He was so rudely threatening me कि कन्नड़ा कन्नड़ा। यही कारण है पहलगाम में जो हुआ है ना, यही कारण है।
ಈ ಸೋನು ನಿಗಮ್ ಅನ್ನೋ ವ್ಯಕ್ತಿನ ಕನಿಷ್ಠ ಪಕ್ಷ 3 ವರ್ಷ ಬ್ಯಾನ್ ಮಾಡ್ಲೇಬೇಕು. ಕನ್ನಡ ಚಿತ್ರರಂಗದಲ್ಲಿ ಅವ್ರಿಗೆ ಆಡ್ಲಿಕ್ಕೆ ಅವಕಾಶ ಕೊಡ್ಕೂಡ್ದು. ಕರ್ನಾಟಕದಲ್ಲಿ ಕನ್ನಡದ ಹಾಡನ್ನ ಒತ್ತಾಯಿಸೋದು ಅದು ಹೇಗೆ ಪಹಲ್ಗಾಮ್ಗೂ ಅದ್ ನಮ್ಗೆ ಅರ್ಥನೇ ಆಗ್ಲಿಲ್ಲ. ಈಗ ಈ ಕ್ಷಣದವರೆಗೂ ಅದೇನ್ ಲಾಜಿಕೇ ಅರ್ಥ ಆಗಿಲ್ಲ ನನಗೆ. ಕನ್ನಡ ಕನ್ನಡ ಅಂತ ಕೂಗ್ತಾನೆ ನಿಮ್ಗೆ ಆವೇಶ ಬಂದ್ಬಿಡುತ್ತೆ. ಯಾಕೆ? ಆ ಚಿತ್ರವನ್ನ ನಾವು ಬಿಡುಗಡೆಗೆ ವಿರೋಧಿಸುವಂತ ಕೆಲಸವನ್ನು ಮಾಡ್ಬೇಕಾಗ್ತದೆ. ಬೇಷರತ್ತಾಗಿ ಕ್ಷಮೆ ಯಾಚಿಸ್ಬೇಕು ಸೋನು ನಿಗಮ್. ಆದ್ರೂ ಕೂಡ ನಿಮ್ಮ ಕ್ರಮವನ್ನ ನೀವು ತಗೊಳ್ಳೇಬೇಕು ಅಂತ.
He was so rudely threatening me कि कन्नड़ा कन्नड़ा। यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಆದ್ಮೇಲೆ ನಾನು ರಾಜಘಟ್ಟ ರವಿ. ನಿನ್ನೆಯಿಂದ ಒಂದು ವಿಷಯ ನಿನ್ನೆ ನಮ್ ಗಮನಕ್ಕೆ ಬಂದಿದ್ದು, ಬಹಳ ನೋವಾಗುತ್ತೆ. ನಾವೊಂಥರ ಕನ್ನಡಿಗರು, ವಿಶಾಲ ಹೃದಯಗಳು, ಯಾರೇ ಬರ್ಲಿ ನಮ್ಮನ್ನ ಬಹಳ ಸುಲಭನಾಗಿ ಯಾಮಾರಿಸ್ಬಿಡ್ಬೋದು. ಯಾರೋ ಬರ್ತಾರೆ, ಕನ್ನಡ ನಾನು ಈ ಭೂಮಿನಲ್ಲಿ ಹುಟ್ಟಿ ಸಂತೋಷ, ಈ ಕನ್ನಡ ಅಂದ್ರೆ ನಂಗೆ ಬಹಳ ಪ್ರೀತಿ, ಹಾಗೆ ಹೀಗೆ ಅಂದಾಗ ನಾವು ಉಬ್ಬೋಗ್ಬಿಡ್ತೀವಿ. ಉಬ್ಬೋಗಿ ಅವ್ರನ್ನ ತಲೆ ಮೇಲೆ ಕುಂಡ್ರಿಸ್ಕೊಂಡು ಮೆರೆಸ್ಬಿಡ್ತೀವಿ. ದುರಂತ ಏನಂದ್ರೆ ಅವ್ರ ಅಂತರಾತ್ಮ ಅದು ಹಾಗೆ ಇರುತ್ತೆ. ಅದರಲ್ಲೂ ನಾವು ಯಾವತ್ತೂ ಉತ್ತರ ಭಾರತೀಯರಿಂದ ಏಟ್ ತಿಂದಿರೋಂಥದ್ದು ಹೆಚ್ಚು. ಅಂದ್ರೆ ನಾವು ಬುದ್ಧಿ ಕಲೀಲಿಲ್ಲ. ಈ ಸೋನು ನಿಗಮ್ ಅನ್ನೋಂಥ ವ್ಯಕ್ತಿ ಬೆಂಗಳೂರಿನಲ್ಲಿ ಬಂದು ಏನು ಆ ಕಾಲೇಜಿನ ಒಂದು ಕಾರ್ಯಕ್ರಮದಲ್ಲಿ ಹಾಡು ಹೇಳ್ತಾ ಇರ್ತದೆ. ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಒಬ್ಬ ಕನ್ನಡಿಗ ಕನ್ನಡದ ಹಾಡಿನ ಕೇಳದೆ ಇನ್ನೆಲ್ಲೋಗಿ ಕನ್ನಡ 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 ಅಂತ ಕೂಗ್ಲಿಕ್ಕೆ ಸಾಧ್ಯ? ಒಬ್ಬ ಅಷ್ಟು ದೊಡ್ಡ ಮಟ್ಟದ ಮೇರು ಗಾಯಕನಾಗಿ ಆತನಿಗೆ ಅಷ್ಟು ಸಾಮಾನ್ಯ ಜ್ಞಾನ ಇರ್ಬೇಕಿತ್ತಲ್ವಾ? ಅರೆ, ಕರ್ನಾಟಕದಲ್ಲಿ ಕನ್ನಡದ ಹಾಡನ್ನ ಒತ್ತಾಯಿಸೋದು ಅದು ಹೇಗೆ ಪಹಲ್ಗಾಮ್ಗೂ ಅದ್ ನಮ್ಗೆ ಅರ್ಥನೇ ಆಗ್ಲಿಲ್ಲ. ಈಗ ಈ ಕ್ಷಣದವರೆಗೂ ಅದೇನ್ ಲಾಜಿಕೇ ಅರ್ಥ ಆಗಿಲ್ಲ ನನಗೆ. ನಾವು ಕನ್ನಡವನ್ನ ಯಾಕೆ ಕನ್ನಡಿಗರನ್ನ ಬೇರೆ ದೃಷ್ಟಿಲಿ ಅಸಹಿಷ್ಣುಗಳು ಅಂತ ಅನ್ನಿಸ್ತಿದ್ದೀರಿ? ಇದೊಂದು ವ್ಯವಸ್ಥಿತವಾಗಿ ನೀವೆಲ್ಲ ನಮ್ಮನ್ನ ಕನ್ನಡಿಗರನ್ನ ಅವಮಾನಿಸುವಂಥದ್ದು, ನಮ್ಮನ್ನ ರಚಿಗೇಳಿಸುವಂಥದ್ದು, ಅದಾದ ನಂತರ ಕನ್ನಡಿಗರ ಅಸಹಿಷ್ಣುಗಳು, ಕರ್ನಾಟಕದಲ್ಲಿ ಇತರೆ ಭಾಷೆ ಮಾತಾಡ್ರೆ ಕಿರುಕುಳ ಕೊಡ್ತಾರೆ ಅನ್ನೋಂಥದ್ದು. ಅರೆ, ನಾವು ನಮ್ಮನ್ನ ರಕ್ಷಣೆ ಮಾಡ್ಕೋಬಾರ್ದಾ? ನೀವು ಎಲ್ಲಿಂದಲೋ ಬಂದ್ರಿ, ನಿಮ್ಗೆ ಹಾಡಾಡಕ್ ಕೊಟ್ವಿ. ನಾವ್ ಇಲ್ಲಿದ್ದಂತ ಬಹಳಷ್ಟು ನಿಮ್ಮಂಥವ್ರು ಬಂದಿದ್ರಿಂದ ಇಲ್ಲಿನ ಸ್ಥಳೀಯ ಪ್ರತಿಭೆಗಳು ಸಾಕಷ್ಟು ಹೋದ್ವು, ಅವ್ರಿಗೆಲ್ಲ ಅನ್ಯಾಯ ಆಯ್ತು. ಸಾಕಷ್ಟು ಯುವ ಗಾಯಕರಿಗೆ ಅವಕಾಶ ವಂಚಿತರಾಗಿದ್ದಾರೆ, ಸಾಕಷ್ಟು ಜನ ಉದ್ಯೋಗಗಳು ಕಳ್ಕೊಂಡಿದ್ದಾರೆ, ಬದುಕುಗಳನ್ನ ಕಳ್ಕೊಂಡಿದ್ದಾರೆ. ಆದ್ರೂ ನಿಮ್ಮನ್ನ ತಲೆ ಮೇಲೆ ಹೊತ್ತಿ ಮರ್ಸಿದ್ರೆ ನೀವು ಆ ನಿಯತ್ತೆ ಇಲ್ದಿರೋ ತರ ಕನ್ನಡವನ್ನ ಅಷ್ಟು ಕೇವಲವಾಗಿ ಕನ್ನಡ ಅಂತ ಕೇಳಿದ ತಕ್ಷಣ ಯಾಕೆ ನಿಮ್ಗೆ ಅಷ್ಟೊಂದು ಆವೇಶ ಬಂದ್ಬಿಡ್ತು? ಕನ್ನಡ ಕನ್ನಡ ಅಂತ ಕೂಗ್ತಾನೆ ನಿಮ್ಗೆ ಆವೇಶ ಬಂದ್ಬಿಡುತ್ತೆ. ಯಾಕೆ?
ಇದು ಅಕ್ಷಮ್ಯ, ಇದನ್ನ ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಅಸಹಿಷ್ಣು ಅಂದ್ರೂ ಪರವಾಗಿಲ್ಲ, ಗೂಂಡ ಅಂದ್ರೂ ಪರವಾಗಿಲ್ಲ, ಕಳ್ಳರು ನಾವು ಅಂದ್ರೂ ಪರವಾಗಿಲ್ಲ, ನಮ್ಮನ್ನ ಏನಂದ್ರೂ ಪರವಾಗಿಲ್ಲ, ನಾವು ಕನ್ನಡದ ರಕ್ಷಣೆಗೆ ಸದಾ ಇದ್ದೇ ಇರ್ತೀವಿ. ಕನ್ನಡಕ್ಕೆ ಅವಮಾನ ಆಯ್ತು ಅಂದ್ರೆ ನಾವು ಗುಂಡಗಳಾಗಕ್ಕೆ ಸಿದ್ಧನೇ. ಬಹಳ ಮುಖ್ಯವಾಗಿ ನೀವು ಅರ್ಥ ಮಾಡ್ಕೋಬೇಕು, ಕನ್ನಡಿಗರ ಸಹನೆಯನ್ನ ಕೈಲಾಗುತ್ತಾನೆ ಅನ್ಕೋಬೇಡಿ. ನೀವು ಮೊದಲು ಕ್ಷಮೆ ಯಾಚಿಸ್ಬೇಕು. ಮತ್ತೆ ಏನ್ ಕನ್ನಡಕ್ಕೆ ಸಮಸ್ಯೆ ಆದ ತಕ್ಷಣ ನಮ್ಮ ನಟರು ಈ ಸಿನಿಮಾಗೆ ಏನೋ ಸಮಸ್ಯೆ ಆದ ತಕ್ಷಣ ಕನ್ನಡಿಗರಿಗೆ ಅವಮಾನ ಆಗ್ಬಿಡ್ತು, ಕನ್ನಡದ ರಾಜ್ಯನೇ ಮುಣಿದೋಗ್ಬಿಡ್ತು, ರಾಜ್ಯನೇ ಮುಳುಗೋಗ್ಬಿಡ್ತು ಅಂತೇಳಿ ಸಾಕಷ್ಟು ಬೊಬ್ಬೆ ಹೊಡಿತಿರಲ್ಲ. ಈಗ ಪ್ರತಿಯೊಬ್ಬ ನಟ, ನಟಿ, ಮತ್ತೆ ಏನು ನಿರ್ಮಾಪಕರ ಸಂಘದವರು, ಮತ್ತೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾತಾಡ್ಬೇಕಾಗ್ತದೆ. ಮಾತಾಡಿ ಕನ್ನಡಕ್ಕೆ ನಿಜವಾದ ಅವಮಾನ ಆಗಿದೆ, ಇವತ್ತು ನೀವು ನಿಮ್ಮ ನಿಯತ್ತನ್ನ ತೋರ್ಸ್ಬೇಕಾಗ್ತದೆ, ನಿಮ್ಮ ನಿಷ್ಠೆಯನ್ನ ತೋರ್ಸ್ಬೇಕಾಗ್ತದೆ. ಕನ್ನಡ ಚಿತ್ರರಂಗದಲ್ಲಿ ಕನಿಷ್ಠ ಪಕ್ಷ ಆ ವ್ಯಕ್ತಿ 3 ವರ್ಷ ಆಡ್ಲಿಕ್ಕೆ ನೀವು ಅವಕಾಶ ಕೊಡ್ಕೂಡ್ದು. ಇವತ್ತೇ ಒಂದು ದಿಟ್ಟವಾದ ಒಂದು ನೀವು ತೀರ್ಮಾನ ತಗೋಬೇಕಾಗ್ತದೆ, ಅದನ್ನ ಏನು ಸಾರ್ವಜನಿಕವಾಗಿ ಘೋಷಿಸ್ಬೇಕಾಗ್ತದೆ. ಇಲ್ಲ ಅಂದ್ರೆ ನಿಮ್ಮದು ಕೇವಲ ಹಣ ಒಡೆಯುವಂತ ಕನ್ನಡ ಪ್ರೇಮ, ಕೇವಲ ಕನ್ನಡವನ್ನ ಭಾವನಾತ್ಮಕತೆಯನ್ನ ಅಡ್ಡಿಟ್ಕೊಂಡು ಹಣ ಒಡೆಯೋ ಪ್ರಯತ್ನದಲ್ಲಿದ್ದೀರಿ ಅಂತ ನಾವು ಭಾವಿಸ್ಬೇಕಾಗ್ತದೆ. ಮುಂದಕ್ಕೆ ಯಾವತ್ತೂ ಕೂಡ ನೀವು ಬಂದ್ಬಿಟ್ಟು ಇಲ್ಲಿ ನನ್ ಕನ್ನಡಕ್ಕೆ ಅನ್ಯಾಯ ಆಗ್ಬಿಟ್ಟೈತೆ, ಬಂದ್ರಿ ಬನ್ರಿ ಅಂತ ನೀವು ಬೊಬ್ಬೆ ಹೊಡೆದ್ರೆ, ನೀನ್ ಚಲನಚಿತ್ರ ನಟರಾಗ್ಬೋದು, ಚಲನಚಿತ್ರ ನಿರ್ಮಾಪಕರಾಗ್ಬೋದು, ಚಲನಚಿತ್ರದ ಯಾರೇ ವ್ಯಕ್ತಿಗಳಾಗಿರ್ಬೋದು, ಸಂಗೀತ ನಡೆಸೋವಂಥವ್ರು, ಸಂಗೀತ ನುಡಿಸೋವಂಥವ್ರು ಯಾರಾದ್ರೂ ಅಷ್ಟೇ, ನೀವು ಈ ಸೋನು ನಿಗಮ್ ಅನ್ನೋ ವ್ಯಕ್ತಿನ ಕನಿಷ್ಠ ಪಕ್ಷ 3 ವರ್ಷ ಬ್ಯಾನ್ ಮಾಡ್ಲೇಬೇಕು. ಕನ್ನಡ ಚಿತ್ರರಂಗದಲ್ಲಿ ಅವ್ರಿಗೆ ಆಡ್ಲಿಕ್ಕೆ ಅವಕಾಶ ಕೊಡ್ಕೂಡ್ದು. ಒಂದು ವೇಳೆ ಇದನ್ನ ಮೀರಿ ನೀವು ಕೊಟ್ರೆ ನೀವು ಕನ್ನಡ ದ್ರೋಹಿಗಳು, ಕನ್ನಡ ವಿರೋಧಿಗಳು ಅಂತ ಎಲ್ಲ ಕನ್ನಡದ ಮನಸ್ಸುಗಳು ತೀರ್ಮಾನ ಮಾಡ್ತೀವಿ. ನಿಮ್ಮನ್ನೇ ಏನು ಆ ಚಿತ್ರವನ್ನ ನಾವು ಬಿಡುಗಡೆಗೆ ವಿರೋಧಿಸುವಂತ ಕೆಲಸವನ್ನು ಮಾಡ್ಬೇಕಾಗ್ತದೆ. ಬೇಷರತ್ತಾಗಿ ಕ್ಷಮೆ ಯಾಚಿಸ್ಬೇಕು ಸೋನು ನಿಗಮ್. ಆದರೂ ಕೂಡ ನಿಮ್ಮ ಕ್ರಮವನ್ನ ನೀವು ತಗೊಳ್ಳೇಬೇಕು ಅಂತ ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ.